ಸಾವಿರಾರು ಮಕ್ಕಳಿಗೆ ವಿದ್ಯೆ ಧಾರೆ ಎರೆಯುತ್ತಿರುವ hd kote ಪಟ್ಟಣದಲ್ಲಿರುವ ಸರ್ಕಾರಿ ಪದವಿ ಕಾಲೇಜು ಸುಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿತ್ತು. ವಿವಿಧ ಬಗೆಯ ಹೂಗಳಿಂದ ಅಲಂಕೃತಗೊಂಡಿತ್ತು. ವನಸಿರಿ ಬಯಲು ರಂಗು ಮಂದಿರ ಮಧುವನಗಿತ್ತಿಯಂತೆ ಶೃಂಗಾರಗೊಂಡು ಎಲ್ಲರ ಕಣ್ಣು ಕುಕ್ಕುತ್ತಿತ್ತು. ಕಾಲೇಜಿನ ಪ್ರಭಾರ ಪ್ರಾಂಶುಪಾಲರಾದ ಅರುಣ್ ಕುಮಾರ್ ಸೇರಿದಂತೆ ಪ್ರಾಧ್ಯಾಪಕರು, ಸಿಬ್ಬಂದಿ ವರ್ಗದಲ್ಲಿ ಕೊಂಚ ಗಡಿಬಿಡಿ ಜೊತೆಗೆ ಸಡಗರ ಸಂಭ್ರಮ ಎದ್ದು ಕಾಣುತ್ತಿತ್ತು. ಇದಕ್ಕೆ ಕಾರಣವಾಗಿದ್ದು ನೂತನ ಕಾಲೇಜು ಕಟ್ಟಡ ಉದ್ಘಾಟನೆ. ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಶಾಸಕ anil chikkamadu ಹೆಚ್ಚಿನ ಒತ್ತು. ಪದವಿ ಮಕ್ಕಳಿಗೆ ನೂತನ ಕಟ್ಟಡದಲ್ಲಿ ಪಾಠ ಕಲಿಯುವ ಅವಕಾಶ. ಎಸ್ಎಸ್ಎಲ್ಸಿ ಫಲಿತಾಂಶ ಸೇರಿದಂತೆ ಶಿಕ್ಷಣ ಕ್ಷೇತ್ರದಲ್ಲಿ hd kote taluk ಬಹಳ ಹಿಂದುಳಿದಿದೆ. ಅಲ್ಲದೆ ಜಿಲ್ಲೆಯಲ್ಲೇ hd kote ತಾಲೂಕಿಗೆ ಕೊನೆಯ ಸ್ಥಾನ. ಇದರಿಂದ ಎಚ್ಚೆತ್ತುಕೊಂಡಿರುವ ಶಾಸಕ anil chikkamadu ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಮೂಲಭೂತ ಸೌಕರ್ಯ ಕಲ್ಪಿಸಲು ಶ್ರಮ ಹಾಕುತ್ತಿದ್ದಾರೆ. ಅದರ ಮೊದಲ ಹೆಜ್ಜೆಯಾಗಿ ನೂತನ ಕಟ್ಟಡ ತಲೆ ಎತ್ತಿದೆ. ಸಂಸದ ಸುನಿಲ್ ಬೋಸ್, ಶಾಸಕ anil chikkamadುಗೆ ಅದ್ದೂರಿ ಸ್ವಾಗತ. ಕಲಾ ತಂಡಗಳೊಂದಿಗೆ ಆತ್ಮೀಯವಾಗಿ ಬರಮಾಡಿಕೊಂಡ ಪ್ರಿನ್ಸಿಪಾಲ್ ಅರುಣ್. ಹೌದು, ನೂತನ ಕಾಲೇಜು ಉದ್ಘಾಟನೆಗೆ ಆಗಮಿಸಿದ ಚಾಮರಾಜನಗರ ಸಂಸದ ಸುನಿಲ್ ಬೋಸ್ ಮತ್ತು ಶಾಸಕ anil chikkamadu ಅವರನ್ನು ಪ್ರಿನ್ಸಿಪಾಲ್ ಅರುಣ್ ಕುಮಾರ್ ಅವರು ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಕಾಲೇಜು ಮುಂಭಾಗದಿಂದ ವೇದಿಕೆ ಕಾರ್ಯಕ್ರಮದವರೆಗೂ ಕಲಾ ತಂಡಗಳೊಂದಿಗೆ ಇಬ್ಬರನ್ನು ಕರೆತರಲಾಯಿತು. ಒಂದೇ ಕಟ್ಟಡದಲ್ಲಿ ನಿರ್ಮಾಣಗೊಂಡಿರುವ ಕೊಠಡಿಗಳನ್ನು ಸಂಸದ ಸುನಿಲ್ ಬೋಸ್, ಶಾಸಕ anil chikkamadu ಟೇಪ್ ಕತ್ತರಿಸಿ ಉದ್ಘಾಟಿಸಿದರು. ಬಳಿಕ ನೂತನ ಕೊಠಡಿಗಳನ್ನು ವೀಕ್ಷಿಸಿದರು.
ಸರ್, ಈ ಕಡೆ ಸರ್, ಸರ್, ಈ ಕಡೆ.
ಮುಂದೆ ಹೋಗಿ.
ಈ ವರ್ಷದಿಂದ ಬಿಎಸ್ಸಿ ಶುರು ಮಾಡ್ತಾ ಇದ್ದೀವಿ. BA ಮತ್ತು BCom ಈಗ ಈ ವರ್ಷದಿಂದ ಬಿಎಸ್ಸಿ ಸ್ಟಾರ್ಟ್ ಮಾಡ್ತೀವಿ. ಸ್ಟೂಡೆಂಟ್ಸ್ ಇದ್ದೀನಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್. ಆಮೇಲೆ ಹಿಸ್ಟ್ರಿ, ಕನ್ನಡ, ಫೋಕ್ಲೋರ್ ಅನ್ಕೊಳ್ತಿದ್ದೀವಿ. ಫೋಕ್ಲೋರ್, ಜನಪದ ಮಕ್ಕಳು. ಈಗ ನಮ್ಮ ಮಕ್ಕಳು ಕಲಾ ತಂಡ.
ಅಲ್ಲ, ಅದಕ್ಕೆ ಸ್ಕೋಪೇ ಹೊಟ್ಟೋಯ್ತಲ್ಲ.
ಅದು ಆದ್ರೂ ಕೂಡ ನಮ್ಮ ಜನಪದ ಜಾತ್ರೆ ಅಂತೇಳಿ ನಾವು ವಿಶೇಷವಾದ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ.
ಪ್ರೈವೇಟಾಗಿ ಇದು ಮಾಡಿ ಸರಿ, ಅದು ಓದ್ದವ್ರಿಗೆ ಅದು ಕೆಲಸ.
ನಮ್ಮ ಕಾಲೇಜಿಗೆ.
ಅಲ್ಲ.
ಅಲ್ಲ, ಮಕ್ಕಳದು ಫೋಕ್ಲೋರ್ ಮಕ್ಕಳದು.
ಕೆಲಸ ಆಪರ್ಚುನಿಟಿ ಇಲ್ಲ. ಯೂನಿವರ್ಸಿಟಿ ಎಷ್ಟು ಜನ ಮಾಡಿ ಆ ಸಂಗೀತ ವಿಷಯದಲ್ಲಿ ಔಟ್ಸೋರ್ಸಲ್ಲಿ ಹೋಯ್ತಾ ಇರ್ಬೇಕಷ್ಟೇ ನನ್ನ ಪ್ರಕಾರ.
ಮತ್ತೆ ಕನ್ನಡದಲ್ಲಿ ಸರ್ ಗೋಲ್ಡ್ ಮೆಡಲ್ ಆಗಿದೆ ಸರ್.
ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಇಬ್ಬರಿಗೂ ಹೂಮಳೆ ಸುರಿಸಲಾಯಿತು.
ತಾಲೂಕಿನ ಜನಪ್ರಿಯ ಶಾಸಕರು, ಜನನಾಯಕರಾದಂತಹ Anil Chikkamadu ಸರ್ ಅವರು ಈಗ ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆ ಮತ್ತು
ನಂತರ ಜ್ಯೋತಿ ಬೆಳಗಿಸಿ ಸಂವಿಧಾನ ಪೀಠಿಕೆ ಓದಲಾಯಿತು.
ತಾಲೂಕಿನ ಹೆಮ್ಮೆಯ ಜನಪ್ರಿಯ ಜನನಾಯಕರು, ಯುವ ನೇತಾರರು ಆಗಿರುವ ಶ್ರೀಯುತ Anil Chikkamadu ಸರ್ ಅವರು, ಮಾನ್ಯ ಅಧ್ಯಕ್ಷರು, ಅರಣ್ಯ ವಸತಿ ಮತ್ತು ವಿಹಾರ ಧಾಮಗಳ ನಿಗಮ ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಕಾಲೇಜು ಸರ್ವಾಂಗೀಣ ಮತ್ತು ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ. ಅವರ ಒಂದು ಅವಧಿಯಲ್ಲಿ ಕಟ್ಟಡಗಳೆಲ್ಲವೂ ಕೂಡ ಮೂಲಕ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಈಗ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪಾಂಜಲಿ. ಈಗ
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಬಳಿಕ ಮಾತನಾಡಿದ ಸಂಸದ ಸುನಿಲ್ ಬೋಸ್, ಶಿಕ್ಷಣ ಎಂಬುದು ಹುಲಿಯ ಹಾಲು ಇದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ಶಿಕ್ಷಣದಿಂದ ಜ್ಞಾನ ಪಡೆದವರು ಮಾತ್ರ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಸಾಧ್ಯ. ಮೂಲಭೂತ ಸೌಕರ್ಯದ ಕೊರತೆಯಿಂದ ಕನ್ನಡ ಶಾಲೆಗಳು ಮುಚ್ಚುತ್ತಿವೆ. ಹೀಗಾಗಿ ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸಿ ಕನ್ನಡ ಶಾಲೆಗಳ ಉಳಿಸುವ ಜವಾಬ್ದಾರಿ ಜನಪ್ರತಿನಿಧಿಗಳಾದ ನಮ್ಮ ಮೇಲಿದೆ ಎಂದು ಹೇಳಿದರು.
ಸಂವಿಧಾನದ ಒಂದು ಹಕ್ಕು, ಅದನ್ನ ನಾವು ಕಸಿಯುವಂಥ ಕೆಲಸವನ್ನು ಮಾಡಬಾರ್ದು.
ಪ್ರತಿಯೊಬ್ಬರು ಮಕ್ಕಳು ವಿದ್ಯಾವಂತರಾಗಬೇಕು, ಪ್ರತಿಯೊಬ್ಬರು ಮಕ್ಕಳು ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳುವಂಥದ್ದು. ಅದಕ್ಕೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥದ್ದು, ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಅದು ಕುಡಿದವರು ಗರ್ಜಿಸಲೇಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥದ್ದು. ಅದೇ ಇದು ಉದ್ದೇಶ, ಮಕ್ಕಳು ತಮ್ಮ ತಮ್ಮ ಭವಿಷ್ಯವನ್ನ ತಾವು ರೂಪಿಸ್ಕೊಳ್ಳೋಕ್ಕೆ ಅದು ಸಹಕಾರಿ ಆಗುತ್ತದೆ. ನೀವೆಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತೀರಿ, ಎಷ್ಟು ಪ್ರಪಂಚವನ್ನು ಅರಿತೀರಿ, ಅಷ್ಟು ನೀವು ಸ್ವಾವಲಂಬಿಯ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಯಾಕೆಂದ್ರೆ ಇದೆಲ್ಲ ಒಂದು ನಿಮ್ಮ ಜೀವನದ ಒಂದು ತಿರುವಿನ ಹಂತ. ವಿದ್ಯಾರ್ಥಿಗಳು ಮುಂದೆ ಅವರ ಭವಿಷ್ಯವನ್ನ ಹೇಗೆ ರೂಪಿಸ್ಕೊಳ್ಬೇಕು ಅಂತ ಬಯಸ್ತಾರೆ, ಆ ಘಟ್ಟ ಇದು. ತಮ್ಮ ಜೀವನದ ತಮ್ಮ ಭವಿಷ್ಯವನ್ನು ತೀರ್ಮಾನ ಮಾಡುವಂತ ಒಂದು ಘಟ್ಟ ಪದವಿ ಪೂರ್ವ ಶಿಕ್ಷಣ.
ಶಿಕ್ಷಣ ಜೀವನದ ಒಂದು ಭಾಗವಷ್ಟೇ, ಅದೇ ಜೀವನವಲ್ಲ. ವಿದ್ಯಾಭ್ಯಾಸದಲ್ಲಿ ಎಡವಿದ್ದಾಗ ದುಡುಕಿನ ನಿರ್ಧಾರ ಬೇಡ. ಎಸ್ಎಸ್ಎಲ್ಸಿಯಲ್ಲಿ ಕಡಿಮೆ ಅಂಕ ಬಂದಿದ್ದಕ್ಕೆ ಅಥವಾ ಫೇಲ್ ಆಗಿದ್ದಕ್ಕೆ ಮನನೊಂದು ಅದೆಷ್ಟೋ ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಇಂತಹ ದುಡುಕಿನ ನಿರ್ಧಾರ ಬೇಡ. ಯಾಕಂದ್ರೆ ಶಿಕ್ಷಣವೇ ಜೀವನವಲ್ಲ, ಶಿಕ್ಷಣ ಜೀವನದ ಒಂದು ಭಾಗವಷ್ಟೇ. ವಿದ್ಯಾಭ್ಯಾಸದಲ್ಲಿ ಎಡವಿದ್ದರೂ ಕೂಡ ಕ್ರೀಡೆ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ ಎಂದು ಉದಾಹರಣೆ ಸಹಿತ ಹೇಳಿದರು.
ಯಾವುದೋ ಒಂದು ವಿಷಯದಲ್ಲಿ ತಾವು ಎಡವಿದ್ರೆ ಜೀವನ ಮುಗಿಯೋದಿಲ್ಲ. ಜೀವನಕ್ಕೆ ಶಿಕ್ಷಣ ಅಗತ್ಯ, ಅದು ಜೀವನದ ಒಂದು ಭಾಗ, ಅದು ಜೀವನ ಅಲ್ಲ. ಶಿಕ್ಷಣ ಪಡೆದೇದವರು ಕೂಡ ಎಷ್ಟೋ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿದ್ದಾರೆ, ಕ್ರೀಡಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಈಗ ನಾವು ಏನೋ ವಿಜ್ಞಾನಿಗಳು ಅಂತ ಹೇಳ್ತೀವಿ, ನ್ಯೂಟನ್ ಆಗ್ಬೋದು, ಅವರೆಲ್ಲ ಓದಂಥದ್ದು 7ನೇ ಕ್ಲಾಸು. ಬಿಲ್ ಗೇಟ್ಸ್ ಓದಿದ್ದು 10th, Sachin Tendulkar ಓದಿದ್ದು. ಅಂದರೆ ನಾನು ಓದಬೇಡಿ ಅಂತಲ್ಲ, ಅಕಸ್ಮಾತ್ ತಮ್ಮ ಕೈಲಿ ಆಗಲಿಲ್ಲ ಅಂದರೆ ತಮಗೆ ಯಾವ ಕ್ಷೇತ್ರವನ್ನು ಸಾಧನೆ ಮಾಡಬೇಕು ಅಂತ ತಮ್ಮಲ್ಲಿ ಆತ್ಮವಿಶ್ವಾಸ ಇದೆಯೋ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ತಮ್ಮ ಜೀವನ ಓದಲೇ ನಿಂತಿದೆ ಅನ್ನೋದು ಒಂದು ಭ್ರಮೆಯನ್ನು ಬಿಡಿ. ಈಗ ಭಾಳ ಕಾಂಪಿಟೇಟಿವ್ ವರ್ಲ್ಡ್, ತುಂಬ ಕಾಂಪಿಟೇಷನ್ ನಡೀತಾ ಇದೆ. ಹಂಗಂದ್ಬಿಟ್ಟು ಯಾರೋ ಒತ್ತಡಕ್ಕೆ ನಾನು ಹೇಳುವಂಥದ್ದು, ತಮ್ಮ ಜೀವನವನ್ನು ಕೊನೆಗಾಣಿಸ್ಕೊಳ್ಬೇಡಿ. ಯಾಕೆ ನಾವೀಗ ನೋಡ್ತೇವೆ, ಕೇವಲ 10th fail ಆದ ತಕ್ಷಣ ಹೋಗಿ ಸುಸೈಡ್ ಮಾಡ್ಕೊಳ್ಳೋಂಥದ್ದು ಭಾಳಷ್ಟು ನೋಡ್ತೇವೆ. ಆ ಮಕ್ಕಳಿಗೆ ಅಷ್ಟು ಒತ್ತಡವನ್ನು ಕೊಟ್ಟಿರ್ತಾರೆ, ಪೋಷಕರಾಗ್ಬೋದು, ಶಾಲೆ ಟೀಚರ್ಗಳಾಗ್ಬೋದು. ಆ ಒತ್ತಡದ ಬದುಕಕ್ಕಿಂತ ಅವರು ಸಾಯೋದ ಮೇಲೂ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಆ ಒತ್ತಡದ ಜೀವನ ತಗೋಬೇಡಿ. ಎಲ್ಲ ಜೀವನವನ್ನ ನಾನು ಧೈರ್ಯವಾಗಿ ಎದುರಿಸ್ತೇನೆ, ಏನೇ ಆದರೂ ಕೂಡ ಜೀವನ ಎದುರಿಸ್ತೇನೆ ಅಂತದ ಒಂದು ಆತ್ಮವಿಶ್ವಾಸ ತಮ್ಮಲ್ಲಿ ಬೆಳಿಬೇಕು.
ಮುಂದಿನ ಶೈಕ್ಷಣಿಕ ವರ್ಷದಿಂದ ಬಿಎಸ್ಸಿ ಕೋರ್ಸ್ ಓಪನ್. ಶೀಘ್ರದಲ್ಲೇ ಪತ್ರಿಕೋದ್ಯಮ ಕೋರ್ಸ್ ಕೂಡ ತೆರೆಯಲು ಚಿಂತನೆ.
ತಂದೆ ಚಿಕ್ಕಮಾದು ಮತ್ತು ನನ್ನ ರಾಜಕೀಯ ಗುರುಗಳಾದ ಆರ್ ಧ್ರುವನಾರಾಯಣ್ ಅವರ ಆಶೀರ್ವಾದದಿಂದ ಕಾಲೇಜು ಹಂತ ಹಂತವಾಗಿ ಪೂರ್ಣಗೊಂಡಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಬಿಎಸ್ಸಿ ಕೋರ್ಸ್ ಓಪನ್ ಆಗಲಿದೆ. ಜೊತೆಗೆ ಪತ್ರಿಕೋದ್ಯಮ ಕೋರ್ಸ್ ಆರಂಭಕ್ಕೂ ಕೂಡ ಶಿಕ್ಷಣ ಸಚಿವರ ಜೊತೆ ಮಾತನಾಡೋದಾಗಿ ಶಾಸಕ anil chikkamadu ಹೇಳಿದರು.
ಇದನ್ನ ಜೂನ್ ಜುಲೈ ಒಳಗಡೆ ಎದುರುಗಡೆ ಇರ್ತಕ್ಕಂಥ ಬಿಲ್ಡಿಂಗ್ನ ಕಂಪ್ಲೀಟ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಇಲ್ಲೇನು BSc ಈ ವರ್ಷದಿಂದ ಪ್ರಾರಂಭವನ್ನ ಮಾಡಿದೀವಿ. ಮುಂದಿನ ತಿಂಗಳಿಂದ ಮುಂದಿನ ಮಾರ್ಚ್ ಆದ ನಂತರ ಮಕ್ಕಳುಗಳು ಅಡ್ಮಿಷನ್ ಆಗ್ತಾರೆ. ಈಗ ಆಲ್ರೆಡಿ 300 ಮಕ್ಕಳು ಈ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಮತ್ತೆ ಈಗ ತಾನೇ ನಮಗೆ ಜರ್ನಲಿಸಂ ಆಗ್ಬೇಕು ಅನ್ನೋದನ್ನು ಕೂಡ ಇಲ್ಲಿರ್ತಕ್ಕಂಥ ಪತ್ರಕರ್ತರು ಜೊತೆಗೆ ಇರ್ತಕ್ಕಂಥ ಮುಖಂಡರುಗಳು ಎಲ್ಲ ನಮ್ಗೆ ರಿಕ್ವಿಷನ್ಸ್ನ ಕೊಟ್ಟಿದ್ದೀರಿ. ಮುಂದಿನ ತಿಂಗಳು ಬಹುಶಃ ಈ ತಿಂಗಳು ಮುಂದಿನ ತಿಂಗಳು ಫಸ್ಟ್ ವೀಕ್ಗೆ ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಅವ್ರು ಬರ್ತಾರೆ. Higher education minister Sudhakar sir ಜೊತೆ ನಾನು ಮತ್ತೆ ಚರ್ಚೆ ಮಾಡಿ ಬಜೆಟ್ನಲ್ಲಿ ಮಾರ್ಚ್ ಬಜೆಟ್ ಒಳಗಡೆ ಇದನ್ನ ಸೇರಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ಬೇಕಾಗ್ತದೆ. ಅದನ್ನ ಖಂಡಿತವಾಗ್ಲೂ ನಾವು ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ಮಾಡೋ. ಯಾಕಂದ್ರೆ ಈ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇವತ್ತು ಈ ಒಂದು ವೇದಿಕೆ ಮೇಲೆ ಕೂತಿದ್ದಾರೆ. ನಾನು ಇದೇ ಕಾಲೇಜಲ್ಲಿ ಓದಿರ್ತಕ್ಕಂಥವ್ರು ಕಾರ್ಪೊರೇಟರ್ ಆಗಿದ್ದಾರೆ, ಮೆಂಬರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಸ್ಥಾನಮಾನಕ್ಕೆ ಹೋಗಿದ್ದಾರೆ, ಲಾಯರ್ ಆಗಿದ್ದಾರೆ, ಒಳ್ಳೊಳ್ಳೆ ವಿದ್ಯಾಭ್ಯಾಸನ ಮಾಡಿ ಇವತ್ತು ರಾಜಕಾರಣದಲ್ಲಿ ಇರ್ಬೋದು, ಡಾಕ್ಟರ್ಗಳಾಗಿದ್ದಾರೆ, ಬಹಳಷ್ಟು ಜನ ಉತ್ತಮವಾದಂಥ ಟೀಚರ್ಸ್ಗಳಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಫಸ್ಟ್ ನಾನು 18ರಲ್ಲಿ ಶಾಸಕರಾದ್ಮೇಲೆ ಇದು ಯಾವುದು ಇರಲಿಲ್ಲ, ಈ ಬಿಲ್ಡಿಂಗ್ ಇರಲಿಲ್ಲ, ಈ ಬಿಲ್ಡಿಂಗ್ ಇರಲಿಲ್ಲ, ಇಲ್ಲಿ ನಿಂತಿರೋ ಸ್ಟೇಜ್ ಇರಲಿಲ್ಲ. ಅದು ಕೂಡ ಅರ್ಧಂಬರ್ಧ ಕೆಲಸ. 3 ಕ್ಲಾಸ್ ರೂಮು ಹೊಸದಾಗಿ ನಾನೇ ಬಂದು ಉದ್ಘಾಟನೆ ಮಾಡಿ, ಒಂದೇ ಒಂದು ಫ್ಲೋರ್ 3 ರೂಮ್ ಇತ್ತು. ಬಹುಶಃ ಈ ಡಿಗ್ರಿ ಕಾಲೇಜು ಮುಸ್ಲಿಂ ಬ್ಲಾಕ್ ಒಳಗಡೆ ಒಂದು ಹಂಚು ಮನೇಲಿ ಇರ್ತಕ್ಕಂಥ ಮುಖಂಡರುಗಳು ಹೇಳ್ತಿದ್ರು.
ಪಾಳು ಬಿದ್ದ ಕಟ್ಟಡದಂತಾಗಿದೆ 5 ಕೋಟಿ ವೆಚ್ಚದ ಕಟ್ಟಡ. ಉದ್ಘಾಟನೆ ಆಗಿದರೂ ಮಕ್ಕಳ ಬಳಕೆಗಿಲ್ಲ ಅವಕಾಶ. ಅಧಿಕಾರಿಗಳ ವಿರುದ್ಧ ಶಾಸಕ anil chikkamadu ಆಕ್ರೋಶ. ಪದವಿ ಕಾಲೇಜ್ ಪಕ್ಕದಲ್ಲೇ 5 ಕೋಟಿ ವೆಚ್ಚದಲ್ಲಿ ಕಟ್ಟಡ ತಲೆ ಎತ್ತಿದ್ದು ಉದ್ಘಾಟನೆ ಕೂಡ ಆಗಿದೆ. ಆದರೆ ಪ್ರಯೋಜನವಾಗಿಲ್ಲ. ಯಾಕಂತೀರ? ಶಾಸಕರು ಹೇಳ್ತಾರೆ ಕೇಳಿ.
ಈಗ ಆಲ್ರೆಡಿ ಎದುರುಗಡೆ ವಸತಿ ನಿಲಯ ನಿಮ್ಗೆ ಕಾಣ್ತಾ ಇದೆ. ಬಹುಶಃ ಇದನ್ನ ನಾನು ಹ್ಯಾಂಡ್ ಓವರ್ ಮಾಡಿ ಒಂದು ವರ್ಷ ಆಗೈತೆ. BCM ಇಲಾಖೆಗೆ ನಾನು ಕೊಟ್ಟಿರ್ತಕ್ಕಂಥದ್ದು. BCM ಇಲಾಖೆಯವರು ನಾಳೆ ನಾನು ಕರೆದು ಮಾತಾಡ್ತೀನಿ, ಇವತ್ತು ಅವ್ರು ಬಂದಿಲ್ಲ, ಯಾಕೆ ಇನ್ನೂ ಹ್ಯಾಂಡ್ ಓವರ್ ತೆಗೆದುಕೊಂಡಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ವರ್ಷ ಆಗೈತೆ ಈ ಬಿಲ್ಡಿಂಗ್ ನಾನು ಕೊಟ್ಟು. ಇಲ್ಲಿ ಆಲ್ರೆಡಿ 2 ಸತಿ ನಾನು ಅನುದಾನವನ್ನ ದುಡ್ಡಾಕಿ ರಿಪೇರಿ ಮಾಡಿಸಿ ನಾನೇ ಉದ್ಘಾಟನೆ ಮಾಡಿಸಿದ್ದೆ. ನಾಳೆ ಕರೆದು ಮಾತಾಡಿ ಮತ್ತೆ ಇಲ್ಲೇನು ಸಣ್ಣ ಪುಟ್ಟ ರಿಪೇರಿಗಳು ಗ್ಲಾಸ್ಗಳು ಏನಿದ್ರು ಅದಕ್ಕೂ ನಮ್ಮ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅನುದಾನವನ್ನ ಬಳಸಿ ಈಗ ಆಲ್ರೆಡಿ 5 ಲಕ್ಷ ದುಡ್ಡು ಹಾಕಿದ್ದೀನಿ. ಅದನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಈ ವರ್ಷದಿಂದನೇ ಅದನ್ನ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಯಾಕಂದ್ರೆ ಸರ್ಕಾರದಲ್ಲಿ ಅನುದಾನಗಳು ಕೊಡೋದೇ ಕಷ್ಟ. ಅದೇ ಬಿಲ್ಡಿಂಗ್ಗೆ ಸುಮಾರು 5-5.5 ಕೋಟಿ ಅವತ್ತಿನ ಕಾಲದಲ್ಲಿ KRDL ಅವ್ರು ಕಟ್ಟಿರ್ತಕ್ಕಂಥದ್ದು. ಅದೇ ಇಷ್ಟು ಚೆನ್ನಾಗಿರ್ತಕ್ಕಂಥ ಬಿಲ್ಡಿಂಗ್ನ ನಾವು ಈ ರೀತಿ ಬಿಟ್ಟಿರ್ತಕ್ಕಂಥ ಎಲ್ಲೋ ನಮಗೂ ಕೂಡ ಬಹಳ ನೋವಾಗ್ತದೆ. ಇಲಾಖೆಯ ಏನಿಂದೆ ಒಂದು ಇಲಾಖೆಯ ಒಂದು ವೈಫಲ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಇಲಾಖೆಯವರು ಇದನ್ನ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಅದು ಯಾರು ಕರೆದಿದ್ದಾರೆ ಅವ್ರ ಮೇಲೆ ಕ್ರಮವನ್ನ ವಹಿಸಕ್ಕೆ ನಾನು ಮೇಲಧಿಕಾರಿಗಳ ಜೊತೆ ನಾನು ಮಾತಾಡ್ತೀನಿ. ಅದರಿಂದ ಇದನ್ನ ಈ ವರ್ಷದಿಂದಾನೆ, ಯಾಕಂದ್ರೆ ಈಗ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಐತೆ BMC ಹಾಸ್ಟೆಲ್ಗಳು, ಹೆಣ್ಮಕ್ಳು ಹಾಸ್ಟೆಲು ಬಾಡಿಗೆ ಕಟ್ಟಡದಲ್ಲಿ ನಡೀತೈತೆ. ಅಲ್ಲಿ ಬಾಡಿಗೆ ಕಟ್ಟಡದಲ್ಲಿ ನಡೀತಕ್ಕಂಥದ್ದನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ ಲೆಟ್ರು ಬರ್ದು ಶಿಫ್ಟ್ ಮಾಡಿ ಅಂತ ಸರ್ಕಾರ ಆದೇಶ ಕೊಟ್ಟರು ಕೂಡ ಇನ್ನೂ ಕೂಡ ಅದನ್ನ ಮಾಡ್ಕೊಂಡಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಅಂತಾನೆ ಇದನ್ನ ನಾವು ಕಟ್ಸಿರ್ತಕ್ಕಂಥದ್ದು. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಉಪಯೋಗಕ್ಕೆ ಬರ್ತಕ್ಕಂಥ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಮಾಡೋಣ.
ಈ ವರ್ಷದಿಂದಲೇ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಕಂಪ್ಯೂಟರ್ ಸೈನ್ಸ್ ಮತ್ತು ಗಣಿತಶಾಸ್ತ್ರ ವಿಭಾಗದಲ್ಲಿ ಬಿಎಸ್ಸಿ ಕೋರ್ಸ್ ಆರಂಭವಾಗಲಿದೆ ಎಂದು ಪ್ರಭಾರ ಪ್ರಾಂಶುಪಾಲ ಅರುಣ್ ಕುಮಾರ್ HR ಹೇಳಿದರು.
Physics, chemistry, maths, physics, maths ಮತ್ತು ಕಂಪ್ಯೂಟರ್ ಸೈನ್ಸ್ ಈ ಒಂದು ವಿಭಾಗದಲ್ಲಿ ನಾವು BScಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಈ BSc ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ನೀವು ಕೂಡ, ಪಬ್ಲಿಕ್ ಕೂಡ ಕೈ ಜೋಡಿಸ್ಬೇಕು. ಯಾಕೆಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಒಂದು ಕೋರ್ಸ್ಗೆ ಜಾಯ್ನ್ ಆಯಿತು ಅಂತ ಹೇಳಿದ್ರೆ ಈ ಕೋರ್ಸ್ ಉಳಿಯುತ್ತೆ. ಮತ್ತೆ ಮುಂದೆ BSc ಜೊತೆಗೆ MScನೂ ಕೂಡ ನಾವು ಪ್ರಾರಂಭಿಸುವಂತಹ ಸೌಭಾಗ್ಯ ನಮಗೆ ಬರುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಬಡತನ ರೇಖೆಗಿಂತ ಕಡಿಮೆ ಮಟ್ಟದವರೇ ಹೆಚ್ಚಿರುವ ಈ ತಾಲೂಕಿನ ಮಕ್ಕಳಿಗೆ ಇನ್ನಾದರೂ ಈ ಕಾಲೇಜು ಅವರ ಭವಿಷ್ಯ ರೂಪಿಸುತ್ತಾ, ಇಲ್ಲಿನ ಪ್ರಾಧ್ಯಾಪಕರು ನಿಷ್ಠೆಯಿಂದ ಪಾಠ ಕಲಿಸಿ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕೆ ಅಡಿಪಾಯ ಹಾಕಿಕೊಡ್ತಾರ ಕಾದು ನೋಡಬೇಕಾಗಿದೆ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.